ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ ಕರ್ನಾಟಕದಲ್ಲಿ ಒಂದು ಪ್ರಾಪರ್ಟಿಯನ್ನು ಕೊಂಡ್ಕೋಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ರೆ ಮೊದಲು ಅದನ್ನು ಲೀಗಲ್ ವೆರಿಫಿಕೇಶನ್ ಮಾಡಿಸ್ಬೇಕು. ಸೊ ಲೀಗಲ್ ವೆರಿಫಿಕೇಶನ್ ಮಾಡಿಸೋದಕ್ಕಿಂತ ಮುಂಚೆ, ಅಂದರೆ ನೀವು ಆ ಡಾಕ್ಯುಮೆಂಟ್ಗಳನ್ನ ನಿಮ್ಮ ಅಡ್ವೊಕೇಟ್ಗೆ ಕೊಡೋದಕ್ಕಿಂತ ಮುಂಚೆ ಒಂದು ಪ್ರಿಲಿಮಿನರಿ ವೆರಿಫಿಕೇಶನ್ ನಿಮ್ಮ ಕಡೆಯಿಂದ ಮಾಡಿಕೊಂಡು ನಿಮ್ಮ ಅಡ್ವೊಕೇಟಿಗೆ ಕೊಡೋದು ಒಳ್ಳೇದು ಅಂತ ನನ್ನ ಭಾವನೆ. ಯಾಕೆ ಅಂತ ಹೇಳಿದ್ರೆ ಅಲ್ಲೇನಾದರೂ ಚಿಕ್ಕ ಪುಟ್ಟ ಲೋಪದೋಷಗಳಿತ್ತು ಅಂತ ಹೇಳಿದ್ರೆ ನೀವೇ ಅದನ್ನು ಫೈಂಡ್ ಔಟ್ ಮಾಡಿಬಿಟ್ಟು ಆ ನಿಮ್ಮ ಓನರ್, ಅವನ ಸೆಲ್ಲರ್ ಇರ್ತಾನಲ್ಲ, ಅವನಿಗೆ ತಿಳಿಸಿ ಅಡಿಷ್ನಲ್ ಡಾಕ್ಯುಮೆಂಟ್ಗಳನ್ನ ಅಥವಾ ಏನಾದರೂ ಎರರ್ ಇತ್ತು ಅಂದರೆ ಅವನ ಹತ್ರ ಡಿಸ್ಕಸ್ ಮಾಡಿಕೊಂಡು ನೀವೇ ಅಲ್ಲೇ ಕನ್ಕ್ಲೂಡ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಗಳು ಬೇಕು, ನೀವೊಂದು ಕೃಷಿ ಜಮೀನ ನೀವೊಂದು ಜಮೀನ ಕೊಂಡ್ಕೋಬೇಕು ಅಂತ ಹೇಳಿದ್ರೆ ಯಾವ್ಯಾವ ಡಾಕ್ಯುಮೆಂಟ್ಗಳನ್ನ ನೀವು ವೆರಿಫೈ ಮಾಡಬೇಕು ಮತ್ತೆ ಯಾವ ಯಾವ ಅಂಶಗಳನ್ನು ನೋಡಬೇಕು ಅನ್ನೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಮೊದಲನೇ ಡಾಕ್ಯುಮೆಂಟ್ ಯಾವುದು ಅಂತ ಹೇಳಿದ್ರೆ ಡೀಡ್, ಪತ್ರ ಅಂತ ಕರಿತೀವಿ ಕನ್ನಡದಲ್ಲಿ. ಬರೀ ಡೀಡ್ ಅಂತ ಯಾಕೆ ಕರಿತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಆ ಡೀಡು ಯಾವುದೇ ಡೀಡ್ ಆಗಿರ್ಬೋದು, Sale Deed ಆಗಿರ್ಬೋದು, ಗಿಫ್ಟ್ ಡೀಡ್ ಆಗಿರ್ಬೋದು, Partition Deed ಆಗಿರ್ಬೋದು, ಅಥವಾ ರಿಲಿಂಕ್ವಿಶ್ಮೆಂಟ್ ಡೀಡ್ ಆಗಿರ್ಬೋದು. ಹಾಗೆ ಯಾವ ಯಾವಾಗ ಪ್ರಾಪರ್ಟಿ ಒಂದು ಕೈಯಿಂದ ಮತ್ತೊಂದು ಕೈಗೆ ಹೋಗುತ್ತೋ, ಅಂದರೆ ಟ್ರಾನ್ಸ್ಫರ್ ಆಗುತ್ತೋ, ಆಗ ಒಂದು ಪತ್ರ ಜನರೇಟ್ ಆಗುತ್ತೆ, ಅಲ್ಲಿ ಒಂದು ಡೀಡ್ ಜನರೇಟ್ ಆಗುತ್ತೆ. ಪ್ರಾಪರ್ಟಿ ಟ್ರಾನ್ಸ್ಫರ್ ಮಾಡ್ತಾ ಇರೋನು ಇರ್ತಾನೆ, ಮತ್ತೆ ಪ್ರಾಪರ್ಟಿ ರಿಸೀವ್ ಮಾಡ್ಕೊಳ್ತಾ ಇರೋನು ಮತ್ತೊಬ್ಬ ಇರ್ತಾನೆ. ಇನ್ನು ಸೆಲ್ ಡಿ Sale Deed ವಿಚಾರಕ್ಕೆ ಬರೋದಾದ್ರೆ ಒಬ್ಬ ಪಾರ್ಟಿ ಸೆಲ್ಲರ್ ಇರ್ತಾನೆ, ಮತ್ತೊಬ್ಬ ಪಾರ್ಟಿ ಪರ್ಚೇಸರ್ ಇರ್ತಾನೆ. ಅವ್ನ ಪೂರ್ತಿ ಡಿಸ್ಕ್ರಿಪ್ಷನ್ ಇರುತ್ತೆ ಅದರಲ್ಲಿ, ಮತ್ತೆ ಸೆಲ್ಲರ್ದು ಮತ್ತೆ ಪರ್ಚೇಸರ್ಸ್ದು ಫುಲ್ ಡೀಟೇಲ್ ಅದರಲ್ಲಿ ಇರುತ್ತೆ. ಅದನ್ನ ಪೂರ್ತಿಯಾಗಿ ನೀವು ವೆರಿಫಿಕೇಶನ್ ಮಾಡಬೇಕು. ಆಧಾರ್ ಕಾರ್ಡು, ಹೆಸರು, ತಂದೆ ಹೆಸರು, ಅಡ್ರೆಸ್ಸು, ಇದೆಲ್ಲನೂ ನೀವು ಸರಿಯಾಗಿ ವೆರಿಫೈ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ತುಂಬ ಕೇಸ್ ನೋಡ್ತಾ ಇದ್ದೀನಿ, ಇಂಪರ್ಸೋನೇಷನ್ ಕೇಸ್ಗಳು. ಯಾಕೆಂದ್ರೆ ಪ್ರಾಪರ್ಟಿ ಯಾ ಪ್ರಾಪರ್ಟಿ ಯಾರ್ದೋ ಆಗಿರುತ್ತೆ, ಇವನು ಅದನ್ನ ಫೋರ್ಜ್ ಮಾಡ್ಕೊಂಡ್ ಬಂದ್ಬಿಟ್ಟು ಅಥವಾ ಪ್ರಾಪರ್ಟಿನ ಫೇಕ್ ಪ್ರಾಪರ್ಟಿ ಡಾಕ್ಯುಮೆಂಟ್ಗಳನ್ನ ಮಾಡ್ಕೊಂಡ್ಬಂದು ಸೇಲ್ ಮಾಡ್ತಿರೋದನ್ನ ನಾನು ಎಷ್ಟೋ ಕೇಸ್ಗಳನ್ನ ನೋಡಿದ್ದೀನಿ. ಹಾಗಾಗಿ ನಿಮಗೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇರೋದು. ಐಡೆಂಟಿಫಿಕೇಶನ್ ಆಫ್ the person ಅಂದ್ರೆ ಯಾರು ಸೇಲ್ ಮಾಡ್ತಾ ಇದ್ದಾನಲ್ಲ ಆ ಒಂದು ಐಡೆಂಟಿಫಿಕೇಶನ್ನ ನೀವು ನಿಮ್ಮ ಕಡೆಯಿಂದ ವೆರಿಫೈ ಮಾಡಲೇಬೇಕು. ಪಾಯಿಂಟ್ ನಂಬರ್ ಒನ್, ಆಯ್ತಾ? ಇದೇ ರೀತಿ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಇರುತ್ತೆ. ಸೇಲ್ ಡೀಡ್ನಲ್ಲಿ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಇರುತ್ತೆ, ಅದನ್ನ ಶೆಡ್ಯೂಲ್ ಅಂತ ಕರಿತೀವಿ. ಕೊನೆ ಪೇಜಲ್ಲಿ ಇರುತ್ತೆ ಅದು. ಸಾಮಾನ್ಯವಾಗಿ ಕೊನೆ ಪೇಜಲ್ಲಿ ಅದನ್ನ ಮೆನ್ಷನ್ ಮಾಡಿರ್ತಾರೆ. Survey number, village name, basically location name, ಯಾವ ಊರಲ್ಲಿದೆ, ಯಾವ ಸಿಟಿಲಿದೆ, ಯಾವ ಡಿಸ್ಟಿಕ್, ಏನು ಕತೆ ಅನ್ನೋದನ್ನೆಲ್ಲ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಮತ್ತೆ ಚೆಕ್ ಬಂದೆ ಮೆನ್ಷನ್ ಮಾಡಿರ್ತಾರೆ ಅದೇ ಶೆಡ್ಯೂಲ್ ಕೆಳಗೆ, ಪೂರ್ವಕ್ಕೆ ಏನಿದೆ, ಪಶ್ಚಿಮಕ್ಕೆ ಏನಿದೆ, ಅದೆಲ್ಲನೂ important. Every single point is very very important. ಅದನ್ನೆಲ್ಲನೂ ಕ್ಲಿಯರಾಗಿ ನೀವು ವೆರಿಫೈ ಮಾಡ್ಕೋಬೇಕು. ಇದು ಡೀಡ್ಗೆ ಸಂಬಂಧಪಟ್ಟಂಗಾಯ್ತು. ನಾನು ಸೇಲ್ ಡೀಡ್ನ ಎಕ್ಸಾಂಪಲ್ ಕೊಟ್ಟು ನಾನು ಸೇಲ್ ಡೀಡ್ನ ಎಕ್ಸಾಂಪಲ್ ಕೊಟ್ಟು ಹೇಳಿದೆ. ಆದರೆ ಬೇರೆ ಡೀಡ್ಗಳಲ್ಲೂ ಅಷ್ಟೇ, Partition Deed ಇರ್ಬೋದು, ಗಿಫ್ಟ್ ಡೀಡ್ ಇರ್ಬೋದು, ಯಾರು ಗಿಫ್ಟ್ ಕೊಡ್ತಾ ಇದ್ದಾರೆ, ಯಾರು ಗಿಫ್ಟ್ ಇಸ್ಕೊಳ್ತಾ ಇದ್ದಾರೆ, ಇವ್ರದ್ದೆಲ್ಲ ಡೀಟೇಲಿಂಗ್ ಕರೆಕ್ಟ್ ಆಗಿರಬೇಕು, ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಸರಿಯಾಗಿರಬೇಕು, ಮತ್ತೆ ಯಾರು ಪ್ರಾಪರ್ಟಿ ಕೊಡ್ತಾ ಇದ್ದಾನಲ್ಲ ನಿಮಗೆ, ಅವನಿಗೆ ಆ ಪ್ರಾಪರ್ಟಿ ಮೇಲೆ ರೈಟ್ಸ್ ಇರಬೇಕು. ಅವನಿಗೆ ಯಾವ ರೀತಿ ಆ ಪ್ರಾಪರ್ಟಿ ಬಂತು ಅನ್ನೋದನ್ನು ನೀವು ಇದೇ ಡಾಕ್ಯುಮೆಂಟಲ್ಲಿ ಹೊಗಳಿರ್ತಾರೆ ಸಾಮಾನ್ಯವಾಗಿ. ಇಲ್ಲದೆ ಇದ್ರೂ ಸಹ ಅದಕ್ಕೆ ಸಂಬಂಧಪಟ್ಟ ಬೇರೆ ಡಾಕ್ಯುಮೆಂಟ್ಗಳನ್ನ ನೀವು ವೆರಿಫೈ ಮಾಡ್ಕೊಳ್ಳೇಬೇಕಾಗತ್ತೆ. ಅಂದ್ರೆ ಈ ಹಿಂದಿನ ಸೇಲ್ ಡೀಡ್ ಇರ್ಬೋದು ಅಥವಾ ಈ ಹಿಂದಿನ ಗಿಫ್ಟ್ ಡೀಡ್ಗಳಿರ್ಬೋದು, ಅವನಿಗೆ ಆ ಪ್ರಾಪರ್ಟಿ ಯಾವ ರೀತಿ ಬಂತು ಅನ್ನೋದನ್ನ ಮತ್ತೆ ಆ ಹಿಂದಿನ ಪತ್ರ ನೋಡಿ ತೆಗೆದ್ಬಿಟ್ಟು ನೀವು ನೋಡಿ ಕನ್ಫರ್ಮ್ ಮಾಡ್ಕೋಬೇಕು. ಮತ್ತೆ ಎರಡನೇ ಮುಖ್ಯವಾಗಿರುವಂಥ ಡಾಕ್ಯುಮೆಂಟ್ ಯಾವುದು ಅಂತ ಹೇಳಿದ್ರೆ ಪಾಣಿ, ಪಹಣಿ ಅಂತೇಳಿ ಕರಿತೀವಿ. ಇಂಗ್ಲೀಷ್ನಲ್ಲಿ ಇದನ್ನ ಆರ್ ಟಿ ಸಿ ಅಂತೇಳಿ ಕರಿತೀವಿ, Record of Rights Tenancy and Crops ಅಂತ ಹೇಳಿ. ಇದ್ರಲ್ಲಿ ಏನ್ ನೋಡಬೇಕು ಅಂತ ಹೇಳಿದ್ರೆ, ಕಾಲಮ್ ನಂಬರ್ ಒಂಬತ್ತರಲ್ಲಿ ಜಮೀನಿನ ಮಾಲೀಕರು ಯಾರಿದ್ದಾರೆ ಅವ್ರದ್ದು ಹೆಸರು ಮೆನ್ಷನ್ ಆಗಿರುತ್ತೆ, ಅದನ್ನ ನೀವು ವೆರಿಫೈ ಮಾಡಬೇಕು. ಕಾಲಮ್ ನಂಬರ್ ಹನ್ನೆರಡರಲ್ಲಿ ಈಗ ಅದರಲ್ಲಿ ಬೆಳೆ ಬೆಳೀತಿರೋರು ಯಾರು ಅವ್ರದ್ದು ಹೆಸರು ಮೆನ್ಷನ್ ಇರುತ್ತೆ, ಆ ಹೆಸರನ್ನ ನೀವು ನೋಡಬೇಕು. ಮತ್ತೆ ಕಾಲಮ್ ನಂಬರ್ ಹನ್ನೊಂದರಲ್ಲಿ ಜಮೀನಿನ ಮೇಲೆ ಏನಾದರೂ ಬ್ಯಾಂಕ್ ಸಾಲ ಇದೆಯಾ ಅದನ್ನ ಮೆನ್ಷನ್ ಮಾಡಿರ್ತಾರೆ, ಅಥವಾ ಯಾವ್ದಾದ್ರು ಕೋರ್ಟ್ ಕೇಸ್ ಇದೆಯಾ ಅದನ್ನ ಮೆನ್ಷನ್ ಮಾಡಿರ್ತಾರೆ. ನೀವು ಅದನ್ನ ಚೆಕ್ ಮಾಡಲೇಬೇಕು. ಈಗ ನೋಡಿ, ಈಗ ಆರ್ ಟಿ ಸಿ ನೀವು ಪಡ್ಕೋಬೇಕು ಅಂತ ಹೇಳಿದ್ರೆ ನಿಮಗೆ ಭೂಮಿ ಭೂಮಿ ಅಂತ ಹೇಳಿ ಒಂದು ಪೋರ್ಟಲ್ ಇದೆ, ಅಲ್ಲಿ ಹೋಗ್ಬಿಟ್ಟು ಡಿಜಿಟಲ್ಲಿ ಡಿಜಿಟಲ್ ಸಿಗ್ನೇಚರ್ ಆಗಿರುವಂಥ ಪಾಣಿಯನ್ನೇ ನೀವು ಡೌನ್ಲೋಡ್ ಮಾಡಿಕೊಂಡು ವೆರಿಫೈ ಮಾಡಬೇಕಾಗತ್ತೆ. ಇದು ಪಾಣಿಗೆ ಸಂಬಂಧಪಟ್ಟಿರುವಂಥ ವಿಚಾರ. ಮತ್ತು ನೆಕ್ಸ್ಟ್ ಮ್ಯೂಟೇಷನ್ಗೆ ಹೋಗೋದಾದ್ರೆ, ಮ್ಯೂಟೇಷನ್ ಏನು ನೋಡಬೇಕು ಅಂತ ಹೇಳಿದ್ರೆ, ಜಮೀನ ಮಾರಾಟ ಮಾಡುವಂಥ ವ್ಯಕ್ತಿಗೆ ಆ ಜಮೀನು ಹೇಗೆ ಬಂತು ಅನ್ನೋದು ಇದರಲ್ಲಿ ಇರುತ್ತೆ. ಫಸ್ಟ್ ಖರೀದಿ ಮಾಡಿದ್ದ, ಅಂದರೆ ಕೊಂಡ್ಕೊಂಡಿದ್ದ, ಅಥವಾ ವಾರಸುದಾರರಿಂದ ಬಂದಿದ್ದ, ಅಥವಾ ದಾನವಾಗಿ ಬಂದಿದ್ದ, ಈ ಡೀಟೇಲ್ ಎಲ್ಲ ಮ್ಯೂಟೇಷನಲ್ಲಿ ಇರುತ್ತೆ. ಸೊ ಅದನ್ನು ವೆರಿಫೈ ಮಾಡಬೇಕು. ಅದೇನಾದರೂ ಖರೀದಿ ಮಾಡಿದ್ದಾಗಿದ್ರೆ ಹಿಂದಿನ ಸೇಲ್ ಡೇಟು ಸಹ ನೀವು ವೆರಿಫೈ ಮಾಡಬೇಕು. ಇದೇ ರೀತಿ ಚೈನ್ ಆಫ್ ಡಾಕ್ಯುಮೆಂಟ್ಸ್ಗಳನ್ನ, ಅವನ ಹಿಂದಿನವನಿಗೆ ಯಾವ ಥರ ಪ್ರಾಪರ್ಟಿ ಬಂತ ಅದ್ರ ಹಿಂದಿನವನು ನೋಡೋದು. Transfer of the property in every stage, ಅಂದರೆ ಯಾವ್ಯಾವಾಗ ಕೈ ಬದಲಾಗುತ್ತೋ ಅವಾಗಿನ ಡೀಡ್ ನೀವು ನೋಡಲೇಬೇಕು. ಮತ್ತು ಆಗನೂ ಸಹ ಯಾವಾಗ ಕೈ ಬದಲಾಗುತ್ತೋ ಆಗ ಮ್ಯೂಟೇಷನ್ ಜನರೇಟ್ ಆಗುತ್ತೆ, ಮ್ಯೂಟೇಷನ್ ನೀವು ವೆರಿಫೈ ಮಾಡಬೇಕು, ಯಾರ ಕೈಯಿಂದ ಹೇಗೋಯ್ತು ಏನು ಅನ್ನೋದನ್ನ. ಮತ್ತು ನಾಲ್ಕನೇ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಏನು ಅಂತ ಹೇಳಿದ್ರೆ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್. ಇದರಲ್ಲಿ ಏನು ನೋಡಬೇಕು ಅಂತ ಹೇಳಿದ್ರೆ, ಕಳೆದ ಮೂವತ್ತು ವರ್ಷಗಳ ಇ ಸಿನ ತೆಗೆಸ್ಬಿಟ್ಟು ಈ ಅವಧಿನಲ್ಲಿ, ಈ ಮೂವತ್ತು ವರ್ಷದಲ್ಲಿ ಜಮೀನು ಎಷ್ಟು ಸಲ ಕೈ ಬದಲಾವಣೆ ಆಗಿದೆ ಅನ್ನೋದನ್ನು ನೀವು ಇಲ್ಲಿ ನೋಡ್ಬೋದು. ಮತ್ತೆ ಇಲ್ಲಿ ಮತ್ತೆ ಮಾರ್ಟ್ಗೇಜ್ ಏನಾದರೂ ಮಾಡಿದ್ರಾ, ಈ ಪ್ರಾಪರ್ಟಿ ಮೇಲೆ ಏನಾದರೂ ಯಾರ್ದಾದ್ರೂ ಋಣ ಇದೆಯಾ, ಇಲ್ಲೂ ಸಹ ಕೆ ಕೋರ್ಟ್ ಕೇಸ್ ಇತ್ತು ಅಂತ ಹೇಳಿದ್ರೆ ಕೋರ್ಟ್ ಕೇಸು ಸಹ ಮೆನ್ಷನ್ ಆಗಿರುತ್ತೆ, ಅದನ್ನು ನೋಡಬೇಕು. ಈ ಥರ ಏನಾದರೂ ಎನ್ಕಂಬರೆನ್ಸ್ ಇತ್ತು ಅಂದರೆ, ಅದರ ಋಣಭಾರ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದನ್ನು ಕ್ಲಿಯರ್ ಮಾಡಿಕೊಂಡೇ ನೀವು ಪ್ರಾಪರ್ಟಿನ ಕೊಂಡ್ಕೋಬೇಕಾಗತ್ತೆ. This is one of the very very important document, ಅದನ್ನು ವೆರಿಫೈ ಮಾಡಲೇಬೇಕು. ಈಗ ನೀವು ಕರ್ನಾಟಕದಲ್ಲಿ ಕಾವೇರಿ ಟೂ ಡಾಟ್ ಓ ಮೂಲಕ ಆನ್ಲೈನ್ನಲ್ಲೇ ಇ ಸಿನ ಡೌನ್ಲೋಡ್ ಮಾಡ್ಕೊಂಡು ಪಡ್ಕೋಬೋದು ಮತ್ತು ವೆರಿಫೈ ಮಾಡ್ಬೋದು. ಮತ್ತು ಐದನೇ ಡಾಕ್ಯುಮೆಂಟ್ ಯಾವುದು ಅಂತ ಹೇಳಿದ್ರೆ ಆಕಾರ ಬಂದ್ ಅಂತ ಹೇಳ್ತೀವಿ. ಆಕಾರ ಬಂದ್ ಮತ್ತು ಟಿಪ್ಪಣಿ ಮತ್ತು eleven E Sketch. ಇಲ್ಲೇನು ನೋಡಬೇಕು ಅಂತ ಹೇಳಿದ್ರೆ, ಈ ಮುಖ್ಯವಾಗಿ ಇದು ಈ ಡಾಕ್ಯುಮೆಂಟ್ ಬರೋದು ಸರ್ವೆ ಡಾ ಸರ್ವೆ ಡಿಪಾರ್ಟ್ಮೆಂಟಿಂದ. ಇಲ್ಲಿ ಜಮೀನಿನ ವಿಸ್ತೀರ್ಣ ಎಷ್ಟಿದೆ, ಮೆಜರ್ಮೆಂಟ್ ಎಷ್ಟಿದೆ ಅನ್ನೋದನ್ನ ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ. ಪಹಣಿಯಲ್ಲಿ ಪಾಣಿನಲ್ಲಿ ಏನು ವೆರಿಫೈ ಮಾಡಿರ್ತೀರಲ್ಲ, ಅಲ್ಲಿನ ಇನ್ಫಾರ್ಮೇಷನ್ನು ಮತ್ತು ಇಲ್ಲಿನ ಇನ್ಫಾರ್ಮೇಷನ್ನು ಮ್ಯಾಚ್ ಆಗ್ತಾ ಇರಬೇಕು ನಿಮಗೆ. ಅಂದರೆ ಪಾಣಿನಲ್ಲಿ ಎಷ್ಟು ಜಮೀನಿದೆಯೋ ಅಷ್ಟೇ ಜಮೀನು ಈ ಆಕಾರ ಬಂದಲ್ಲೂ ಸಹ ಮೆನ್ಷನ್ ಆಗಿರಬೇಕು. ಮತ್ತು ಸೇಲ್ ಡೀಡ್ಗೂ ಸಹ ನೀವು ಟ್ಯಾಲಿ ಮಾಡಿ ನೋಡ್ಬೇಕು ಇದನ್ನು. ಇದನ್ನು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನೀವು ನೆಕ್ಸ್ಟ್ ಸ್ಟೆಪ್ಪು, ನೆಕ್ಸ್ಟ್ ಡಾಕ್ಯುಮೆಂಟ್ಗಳಿಗೆ ಹೋಗ್ಬಿಟ್ಟು ವೆರಿಫೈ ಮಾಡಬೇಕಾಗಿರೋದು. ಮತ್ತು ಆರನೇ ಡಾಕ್ಯುಮೆಂಟು ವಿಲೇಜ್ ಮ್ಯಾಪ್. ಇದು ಯಾಕೆ ಇಂಪಾರ್ಟೆಂಟು ಅಂದರೆ, ವಿಲೇಜ್ ಮ್ಯಾಪ್ ದೊಡ್ಡದಾಗಿರುತ್ತೆ. ಇದು ಇಡೀ ಇಡೀ ವಿಲೇಜ್ ಮ್ಯಾಪ್ ನಮ್ಗೆ ಏನಕ್ಕೆ ಬೇಕು ಅಂತ ಹೇಳಿ ಕೆಲವರು ಹೇಳ್ತಾರೆ. ಆದರೆ ನೋಡಿ, ನೀವು ಕೊಂಡ್ಕೊಳ್ತಿರೋಂಥ ಜಮೀನ್ ಪಕ್ಕದಲ್ಲಿ ಏನಾದರೂ ರಾಜಕಾಲುವೆ ಇತ್ತು ಅಂತ ಹೇಳಿದ್ರೆ, ದಾರಿ ಇತ್ತು ಅಂತ ಹೇಳಿದ್ರೆ ಅದು ನಿಮಗೆ ಪ್ರಾಬ್ಲಮ್ ಮಾಡ್ಬೋದು. ಹಂಗಾಗಿ ಮತ್ತೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ನಿಮ್ಮ ಸರ್ವೆ ನಂಬರು ಸರಿಯಾದ ಜಾಗದಲ್ಲಿ ಇದೆಯಾ ಇಲ್ವಾ ಅನ್ನೋದು ಸಹ ಈ ಒಂದು ಮ್ಯಾಪಲ್ಲಿ, ಈ ನಕ್ಷೆನಲ್ಲಿ ಗೊತ್ತಾಗುತ್ತೆ. ಅದನ್ನ ನೋಡ್ಬಿಟ್ಟು ನೀವು ವೆರಿಫೈ ಮಾಡಬೇಕಾಗತ್ತೆ. ನೋಡಿ, ಈ ಒಂದು ಆರು ಡಾಕ್ಯುಮೆಂಟ್ ಇದಾವಲ್ಲ, ಇವು ಬೇಸಿಕ್ ಡಾಕ್ಯುಮೆಂಟ್ಗಳು, ನೀವು ನೋಡಲೇಬೇಕು, ಆಯ್ತಾ? ಈಗ ಮದರ್ ಡೀಡ್ ಅಂತೇಳಿ ಒಂದು ಕರಿತೀವಿ. ಮದರ್ ಡೀಡ್ ಯಾವುದು ಅಂತ ಹೇಳಿದ್ರೆ, ಆ ಪರ್ಟಿಕ್ಯುಲರ್ ಪ್ರಾಪರ್ಟಿ ಮೊದಲು ಯಾವ ಮನುಷ್ಯನಿಗೆ ಬಂತು ಅದು ಮದರ್ ಡೀಡ್ ಅನ್ಸ್ಕೊಳುತ್ತೆ. ಅದೇನು ಗ್ರಾಂಟ್ ಆಯ್ತಾ, ಮತ್ತು ವ್ಯಕ್ತಿ ಎಸ್ ಸಿ ಎಸ್ ಟಿ ಆಗಿರೋದ್ರಿಂದ ಅವನಿಗೆ ಆ ಪ್ರಾಪರ್ಟಿ ಬಂತಾ, ಈ ರೀತಿ ಫಸ್ಟ್ ಯಾವ ರೀತಿ ಅವನಿಗೆ ಆ ಡಾಕ್ಯುಮೆಂಟ್, ಆ ಪ್ರಾಪರ್ಟಿ ಬಂತು ಅನ್ನೋದು. ಅದು ಸಾಮಾನ್ಯವಾಗಿ ಈಗ ಆಲ್ರೆಡಿ ನೈನ್ಟೀನ್ ಫಿಫ್ಟೀಸು ಸಿಕ್ಸ್ಟೀಸ್ನಲ್ಲಿ ಬಂದಿರುತ್ತೆ. ಆ ಡಾಕ್ಯುಮೆಂಟ್ ಇದ್ರೂ ತುಂಬ ಒಳ್ಳೇದು ನಿಮಗೆ. ಅದನ್ನು ಸಹ ವೆರಿ ವೆರಿಫೈ ಮಾಡಿಕೊಂಡು ಪ್ರಾಪರ್ಟಿ ತಗೊಳ್ಳೋದು ತುಂಬ ಒಳ್ಳೆಯದು. ಮತ್ತು ಈ ಎಲ್ಲ ಡಾಕ್ಯುಮೆಂಟ್ಗಳಾದಮೇಲೆ ಇನ್ನೂ ಕೆಲವೊಂದು ಅಂಶಗಳನ್ನ ನೀವು ಅಬ್ಸರ್ವ್ ಮಾಡಬೇಕು. ಒಂದು, ಪಿ ಟಿ ಸಿ ಎಲ್ ಕಾಯ್ದೆ ಅಡಿನಲ್ಲಿ ಇದೇನಾದರೂ ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟಿರುವಂಥ ಜಮೀನಾ, ಸರ್ಕಾರದಿಂದ ಏನಾದರೂ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿದಂಥ ಒಬ್ಬ ವ್ಯಕ್ತಿಗೆ ಇದು ಮಂಜೂರಾಗಿರುವಂಥ ಪ್ರಾಪರ್ಟಿನ, ಮತ್ತು ಅಕಸ್ಮಾತ್ ಅವನು ಮತ್ತು ಅದನ್ನು ಮಾರಾಟ ಮಾಡಬೇಕಾದ್ರೆ ಸರ್ಕಾರದಿಂದ ಅನುಮತಿ ತಗೊಂಡ್ಬಿಟ್ಟು ಅಥವಾ ಡಿ ಸಿಯಿಂದ ಸ ಡಿ ಸಿಯಿಂದ ಪರ್ಮಿಷನ್ ತಗೊಂಡು ಸೇಲ್ ಮಾಡಬೇಕಾಗತ್ತೆ ಅವನು. ಆ ರೀತಿ ಪರ್ಮಿಷನ್ ತಗೊಂಡ್ಬಿಟ್ಟು ಸೇಲ್ ಮಾಡಿದಾನ ನೋಡಬೇಕಾಗತ್ತೆ ಇದನ್ನೆಲ್ಲಾನು. ಅವನೇನಾದರೂ ಡಿ ಸಿಯಿಂದ ಪರ್ಮಿಷನ್ ತಗೊಳ್ದಲ್ಲೇ ಸೇಲ್ ಮಾಡಿದ್ದ ಅಂತ ಹೇಳಿದ್ರೆ ಆ ಒಂದು ಕ್ರಯಪತ್ರಿಕೆ ಅಥವಾ ಆ ಒಂದು ಸೇಲ್ ಡೀಡ್ಗೆ ಕಾನೂನಿನ ಪ್ರಕಾರ ಬೆಲೆ ಇರೋದಿಲ್ಲ. ಹಾಗಾಗಿ ಅದನ್ನು ಸಹ ನೋಡಲೇಬೇಕಾಗತ್ತೆ. ಮತ್ತು ಆ ಜಮೀನು ಏನಾದರೂ ಖರಾಬ್ ಜಮೀನಾ, ಮತ್ತು ಈ ಜಮೀನು ಏನು ಕೊಂಡ್ಕೊತಾ ಇದ್ದೀರಲ್ಲ ಅದೇನಾದರೂ ಖರಾಬ್ ಜಮೀನ ಅನ್ನೋದನ್ನು ಸಹ ನೋಡಬೇಕಾಗತ್ತೆ. ಖರಾಬಲ್ಲಿ ಎರಡು ಥರ ಇದೆ, ಒಂದು ಎ ಖರಾಬು ಮತ್ತು ಬಿ ಖರಾಬು. ಎ ಖರಾಬ್ ಇದ್ದರೆ ತೊಂದರೆ ಇಲ್ಲ, ಆದರೆ ಬಿ ಖರಾಬ್ ಇತ್ತು ಅಂತ ಹೇಳಿದ್ರೆ ಅದು ಸಾರ್ವಜನಿಕ ಸ್ವತ್ತಿಗೋಸ್ಕರ ಬಿಟ್ಟಿರ್ತಾರೆ. ಅಂದರೆ ರಸ್ತೆಗೋಸ್ಕರ, ಸ್ಮಶಾನಕ್ಕೋಸ್ಕರ ಅಥವಾ ಕೆರೆಗೋಸ್ಕರ ಇರುತ್ತೆ. ಹಾಗಾಗಿ ಆ ಥರದ ಪ್ರಾಪರ್ಟಿ, ಆ ಥರ ಒಂದು ಬಿ ಖರಾಬಿನ ಪ್ರಾಪರ್ಟಿ ಆಗಿತ್ತು ಅಂತ ಹೇಳಿದ್ರೆ ಅದರಲ್ಲಿ ನೀವು ಅದನ್ನು ನೀವು ಕೊಂಡ್ಕೋಬಾರ್ದು. ಅದರಲ್ಲಿ ನೀವು ಕಟ್ಟಡ ಕಟ್ಟಕ್ಕೂ ಆಗಲ್ಲ ಅಥವಾ ನಿಮಗೆ ಸ್ವಂತಕ್ಕೆ ಬಳಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಆ ಥರದ ಪ್ರಾಪರ್ಟಿನ ಕೊಂಡ್ಕೋಬಾರ್ದು. ಮತ್ತು ಇನ್ ಅಡಿಷನ್ ಟು this ಏನು ಅಂತ ಹೇಳಿದ್ರೆ, ಏನಾದರೂ ಜಿ ಪಿ ಎ ಎಕ್ಸಿಕ್ಯೂಟ್ ಆಗಿತ್ತು ಅಂತ ಹೇಳಿದ್ರೆ, ಜನರಲ್ ಪವರ್ ಆಫ್ ಅಟಾರ್ನಿ ಏನಾದರೂ ಎಕ್ಸಿಕ್ಯೂಟ್ ಆಗಿತ್ತು ಅಂತ ಹೇಳಿದ್ರೆ, ಆ ಜಿ ಪಿ ಎನು ಸಹ ನೀವು ವೆರಿಫೈ ಮಾಡಬೇಕಾಗುತ್ತೆ. ಅದು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಆಗಿರ್ಬೇಕಾಗುತ್ತೆ. ಮತ್ತೆ ಅಲ್ಲಿರುವಂಥ ಕಂಟೆಂಟನ್ನು ಸಹ ಯಾವ ರೀತಿ ನಾವು Sale Deed ವೆರಿಫೈ ಮಾಡ್ತೀವಲ್ಲ, ಅದೇ ರೀತಿ ಆ ಪರ್ಟಿಕ್ಯುಲರ್ ಡಾಕ್ಯುಮೆಂಟನ್ನು ಸಹ ನೀವು ವೆರಿಫೈ ಮಾಡಬೇಕಾಗುತ್ತೆ. ಮತ್ತು ಇದೆಲ್ಲ ಆದಮೇಲೆ ವಂಶಾವಳಿ, ಸೆಲ್ಲರ್ನ ವಂಶಾವಳಿ ನೋಡಬೇಕಾಗತ್ತೆ ನೀವು. ಈ ಪ್ರಾಪರ್ಟಿ ಏನಾದರೂ ಏನ್ಸೆಸ್ಟ್ರಲ್ ಪ್ರಾಪರ್ಟಿಯಿಂದ ಬಂದಿರೋದಾ ಅಥವಾ ಜಾಯಿಂಟ್ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದ, ಯಾವ್ದಾದ್ರು ಹೆಣ್ಮಕ್ಳಿಗೆ ರೈಟ್ಸ್ ಇದೆಯಾ, ಯಾವ್ದಾದ್ರು ಮಕ್ಳಿಗೆ ರೈಟ್ಸ್ ಇದೆಯಾ, ಯಾವ್ದಾದ್ರು ಮೊಮ್ಮಕ್ಳಿಗೆ ರೈಟ್ಸ್ ಇದೆಯಾ, ಇದನ್ನೆಲ್ಲ ನೋಡ್ಬೇಕಾಗತ್ತಲ್ಲ. ಹಂಗಾಗಿ ಅದ್ರದ್ದು ಆ ಸೆಲ್ಲರ್ನ ವಂಶಾವಳಿ ಅಂದ್ರೆ ಫ್ಯಾಮಿಲಿ ಟ್ರೀ ಅಂತೇಳಿ ಹೇಳ್ತೀವಿ ಅಥವಾ ಜಿನಿಯಾಲಜಿಕಲ್ ಟ್ರೀ ಅಂತ ಹೇಳ್ತೀವಿ. ಈ ಒಂದು ವಂಶಾವಳಿಯನ್ನು ಸಹ ನೀವು ನೋಡಬೇಕು. ಮತ್ತೆ ಆಯಾ ವ್ಯಕ್ತಿಗಳು ಆ ವಂಶಾವಳಿಯಲ್ಲಿ ಏನೇನು ಮೆನ್ಷನ್ ಆಗಿದೆಯಲ್ಲ ಹೆಸರುಗಳು, ಅವ್ರ ಸಿಗ್ನೇಚರು ಈ ಪ್ರಾಪರ್ಟಿ ಸೇಲ್ ಡೀಡಲ್ಲಿ ಇದೆಯೋ ಇಲ್ವೋ ಅನ್ನೋದು ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಸಹ ನೀವು ವೆರಿಫೈ ಮಾಡಬೇಕಾಗುತ್ತೆ. ಡೀಡ್ ಏನಿದೆಯಲ್ಲ ತುಂಬಾ ಇಂಪಾರ್ಟೆಂಟ್ ಇದು. ಇದು ರಿಜಿಸ್ಟರ್ ಆಗಿರಲೇಬೇಕು, ಅದನ್ನು ನೀವು ವೆರಿಫೈ ಮಾಡಲೇಬೇಕಾಗತ್ತೆ. ಅನ್ರಿಜಿಸ್ಟರ್ಡ್ ಡೀಡ್ಗೆ ಯಾವುದೇ ರೀತಿಯಾಗಿರೋಂಥ ಲೀಗಲ್ ವ್ಯಾಲ್ಯೂ ಇರೋದಿಲ್ಲ. ಇದು ಜಿ ಪಿ ಆಗಿರ್ಬೋದು, Sale Deed ಆಗಿರ್ಬೋದು, ಮತ್ತೆ Partition Deed, ಬರವಣಿಗೆನಲ್ಲಿ ಪಾರ್ಟಿಷನ್ ಇತ್ತು ಅಂತ ಹೇಳಿದ್ರೆ ಅದನ್ನು ಸಹ ರಿಜಿಸ್ಟರ್ ಆಗಿರಬೇಕು, ಅದನ್ನು ಸಹ ವೆರಿಫೈ ಮಾಡಬೇಕಾಗತ್ತೆ ನೀವು, ಆಯ್ತಾ? ಈ ರೀತಿ ಎಲ್ಲ ಇದು ನಾನೇನು ಹೇಳಿದ್ದೀನಲ್ಲ, ಬೇರೆ ಮಿನಿಮಮ್ ಇನ್ಫಾರ್ಮೇಷನ್ ಇದು. ಇಷ್ಟಂತೂ ನೀವು ನೋಡಲೇಬೇಕು, ಇಷ್ಟೆಲ್ಲ ಡಾಕ್ಯುಮೆಂಟ್ ಅಂತೂ ನೋಡಲೇಬೇಕು ನೀವು. ಇನ್ ಅಡಿಷನ್ ಟು this ಆಯಾ ಪ್ರಾಪರ್ಟಿಗಳಿಗೆ ಸಂಬಂಧಪಟ್ಟಂಗೆ ಯಾವುದಾದ್ರು ಇಂಡಸ್ಟ್ರಿಗೆ ಸಂಬಂಧಪಟ್ಟಿದ್ದು ಒಂದು ಇಂಡಸ್ಟ್ರಿಗೆ ಏನಾದರೂ ಅಟ್ಯಾಚ್ ಆಗಿತ್ತು ಅಂತ ಹೇಳಿದ್ರೆ ಅಲ್ಲಿಂದ ಎನ್ ಒ ಸಿ ತಗೊಳ್ಳೋದು, ಈ ಥರದ್ದು ಬೇರೆ ಬೇರೆ ಆಯಾ ಸ್ಥಳಗಳಿಗೆ ತಕ್ಕಂಗೆ ಬೇರೆ ಡಾಕ್ಯುಮೆಂಟ್ಗಳು ಇರುತ್ತೆ. ಬಟ್ ಆದರೆ ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಮಿನಿಮಮ್ ಡಾಕ್ಯುಮೆಂಟು ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಕೊಂಡ್ಕೋಬೇಕಾದ್ರೆ ಏನೇನು ನೋಡಬೇಕು ಅನ್ನೋದನ್ನು ಮಾತ್ರ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು ನಿಮಗೆ. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ, ಇದೇ ರೀತಿ ವಿಡಿಯೋಗಳು ಬೇಕು ಅನ್ನೋದಾದರೆ ನನಗೆ ಕಾಮೆಂಟ್ನಲ್ಲಿ ಬರೆದು ತಿಳಿಸ್ರಿ. ಆಸ್ ಅನ್ ಅಡ್ವೊಕೇಟ್ ನಿಮಗೆ ಏನೇನು ಸಜೆಷನ್ ಬೇಕು ಅದನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ದಯವಿಟ್ಟು ಕಾಮೆಂಟ್ ಮಾಡಿ. Thank you so much.